ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನಾನು ಗಂಗಾ ಜಾಧವ್. Mysore Dasara ಎಷ್ಟೊಂದು ಸುಂದರ. ಈ ಒಂದು ಸುಂದರವನ್ನ ಹಾಡನ್ನ ಕೇಳೋದಕ್ಕೆ ಎಷ್ಟು ಹಿಂಪನ್ಸುತ್ತೋ, ಮೈಸೂರಿನಲ್ಲಿ ಸಿಗುವಂತಹ ಒಂದು ಸ್ವೀಟ್ ನ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಎಸ್, Mysore ಸ್ವೀಟ್ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು Mysore Pak. Mysore Pak ಹೇಗುಟ್ಟು, ಹೇಗೆ, ಅದ್ರ ವಿಶೇಷತೆ ಏನು, ಎಲ್ಲಿಂದ ಶುರುವಾಯಿತು ಈ Mysore Pak ಅನ್ನೋದ್ರ ಬಗ್ಗೆ ಕುತೂಹಲಕಾರಿ ಸಂಗತಿಯನ್ನ ನಾನಿವತ್ತು ನಿಮ್ಗೆ ತಿಳಿಸಿಕೊಡ್ತೀನಿ. ಹಿಂದೆ ಕಾಣ್ತಾ ಇರುವಂತಹ ಒಂದು ಅಂಗಡಿ Guru Sweets ಅಂಗಡಿ. ಈ ಮಾಲೀಕರನ್ನ ನಟರಾಜ್ ಅಂತ ಇದ್ದಾರೆ, ಅವ್ರನ್ನ ಬನ್ನಿ ಮಾತನಾಡಿಸ್ತಾ ಹೋಗೋಣ. ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ನಟರಾಜ್ ಅಂತ. ಸುಮಾರು ಈ ಅಂಗಡಿಯನ್ನು 5 ತಲೆಮಾರುಗಳಿಂದ ನಡೆಸಿಕೊಂಡು ಬಂದಿದ್ದೇವೆ. ನಮ್ಮ ಮುತ್ತಾತನವರ ಕಾಕಸರು ಮಾದಪ್ಪನವರು ಮಹಾರಾಜರಿಗೆ ಸಿಹಿಯನ್ನು ತಿನ್ನಲು ಬಡಿಸುತ್ತಿದ್ದರು. ಅದಾದ ಮೇಲೆ ನಮ್ಮ ತಾತನವರು, ನಮ್ಮ ತಂದೆಯವರು, ನಂದು ನಟರಾಜ್ ಅಂತ ನಮ್ಮ ಬ್ರದರ್ಸ್ ನಾವುಗಳಿದ್ದೀವಿ. 4ನೇ ತಲೆ. ನಮ್ಮ ಮಕ್ಕಳು ಪಕ್ಕದಲ್ಲೇ ಶಾಖೆಯಲ್ಲಿ ಇದ್ದಾರೆ, ಅವರು ನಡೆಸಿಕೊಂಡು ಹೋಗಿ ಹೀಗೆ ನಾವು ನಡೆಸಿಕೊಂಡು ಸತತವಾಗಿ ಸುಮಾರು ಒಂದು 100 ವರ್ಷಗಳಿಂದ ಇದನ್ನು ಆಲ್ಮೋಸ್ಟ್ ಆಲ್ 100 ಅಂತ ಹೇಳ್ಬೋದು ನಡೆಸಿಕೊಂಡು ಹೀಗೆ ತಲೆಮಾರುಗಳಿಂದ ನಡೆಸಿಕೊಂಡು ಬಂದಿದ್ದೇವೆ. ಇದನ್ನು Mysore Pak ಅಂತ ಬರ್ಲಿಕ್ಕೆ ಕಾರಣವೇನೆಂದರೆ, ಮಹಾರಾಜರು ಒಂದು ದಿನ ಸಿಹಿಯನ್ನು ತಯಾರಿಸಲು ಹೇಳಿದರು. ದಿನ ತಿನ್ನಬೇಕಾದ್ರೆ ಅದೇ ಸಿಹಿ ಅಲ್ಲ, ಬೇರೆ ಯಾವುದಾದ್ರೂ ಒಂದು ವಿಶೇಷ ತಿಂಡಿಯನ್ನು ತಯಾರಿಸುವಂದಾಗ ಒಂದು ಪಾಕದಿಂದ ಒಂದು ಸಿಹಿಯನ್ನು ತಯಾರಿಸಿದರು. ಆ ಸಿಹಿಯನ್ನು ನೆನೆದು ಅವರು ಮಹಾರಾಜರು ಅಷ್ಟು ಇಷ್ಟಪಟ್ಟು ಇದು ಏನು ಅಂತ ಹೇಳಿದ್ರು. ನೀವು ಸಿಹಿ ತಯಾರಿಸಿ ಅಂತ ಹೇಳಿದರೆ ನಾನು ಸಿಹಿ ತಯಾರಿಸಿದ್ದೀನಿ, ಇದರ ಹೆಸರು ಏನೊಂದು, ಇದು ಒಂದು ಪಾಕದಿಂದ ತಯಾರಿಸಿದ ಸಿಹಿ. ಸೊ ಅದರಿಂದ ನೀವೇ ಹೇಳಬೇಕು ಅಂದಾಗ ಅದು ಮೈಸೂರಿನಲ್ಲಿ ತಯಾರಾಗಿದ್ದರಿಂದ ಅಂದಿನ ಕಾಲದಲ್ಲಿ ಅದನ್ನು Mysore ರಾಜ್ಯ ಅಂತ ಕರಿತಿದ್ದರು. ಮೈಸೂರಿನಲ್ಲಿ ತಯಾರಾಗಿರೋದ್ರಿಂದ ಅದನ್ನು Mysore Pak ಅಂತ ಅಲ್ಲಿಗೆ ಶುರುವಾಯಿತು. ನೀವು ಯಾವುದೇ ದೇಶಕ್ಕೆ ಹೋಗ್ಬೋದು, ಯಾವುದೇ ರಾಜ್ಯಕ್ಕೆ ಹೋಗ್ಬೋದು, ನೀವು ಯಾರೇ ನೋಡಿದರು ಅದನ್ನು ನೋಡಿದ ತಕ್ಷಣ ಅವರ ಬಾಯಲ್ಲಿ ನೀರು ಬರುತ್ತದೆ. ಪ್ಲಸ್ ಅದನ್ನು Mysore Pak ಅಂತಲೇ ಹೇಳ್ತಾರೆ. ಚೆನ್ನೈಲಿ ಮಾಡಿದ್ರು Mysore ಪಾಕೇನೆ ಅದು, ಡೆಲ್ಲಿಲಿ ಮಾಡಿದ್ರು Mysore ಪಾಕೇನೆ, ಡೆಲ್ಲಿಲಿ ಕಲ್ಕಟ್ಟ ಎಲ್ಲೇ ಮಾಡಲಿ Mysore, ಯಾವುದೇ ದೇಶದಲ್ಲಿ ಮಾಡಿದ್ರು ಅದನ್ನು ನೋಡಿದ ತಕ್ಷಣ ನಮ್ಮ ಮೈಸೂರಿನ ಪ್ರಖ್ಯಾತಿ, Mysore ಹೆಸರು Mysore ಪಾಕಿನಲ್ಲೇ ಬಂದು ಬಿಡುತ್ತದೆ.
ಶತಮಾನಗಳ ಇತಿಹಾಸವನ್ನ ಹೊಂದಿರುವಂತಹ Mysore Pak ಬಗ್ಗೆ ನೀವು ಒಂದು ಎರಡು ಮಾತುಗಳನ್ನ ಹೇಳಲೇಬೇಕು.
ನಮಗೆ ಏನು ಅಂದರೆ, ಈ ಶತಮಾನಗಳಿಂದ ನಾವು ಇಲ್ಲಿ ನೆನೆಸಿಕೊಂಡರೆ ನಿಜವಾಗಲೂ ನಮ್ಮ ಜೀವನದಲ್ಲಿ ಶತಮಾನಗಳನ್ನು ಪೂರೈಸುತ್ತಿದ್ದೇವೆ ಅಂತ ಅನ್ನಿಸುತ್ತದೆ. ತಲೆಮಾರುಗಳಿಂದ ತಲೆಮಾರುಗಳು ಬರ್ತಾ ಇರೋದ್ರಿಂದ ನಮ್ಮ ಮುತ್ತಾತನವರಾಗ್ಬೋದು, ಅವರ ಮಗ ತಾತನವರಾಗ್ಬೋದು, ನಮ್ಮ ತಂದೆಯವರಾಗಬಹುದು, ನಾವಾಗಬಹುದು, ನಮ್ಮ ಮಕ್ಕಳಾಗಬಹುದು, ಅದನ್ನು ಮುಂದುವರಿಸಿಕೊಂಡು ನಡೆಸಿಕೊಂಡು ಹೋಗುತ್ತಿರೋದ್ರಿಂದ ನಮಗೆ ಎಲ್ಲಿಲ್ಲದ ವಿಶ್ವಾಸ ಇನ್ನೂ ಮೂಡುತ್ತಿದೆ. ಇನ್ನೂ ಈ ಶತಮಾನಗಳು ಎಲ್ಲಿವರೆಗೆ ನಾವು ನಡೆಸಿಕೊಂಡು ಹೋಗುತ್ತೇವೆ ಅನ್ನೋದು ನಮಗೆ ಸಂತೋಷದಲ್ಲಿ ಅತ್ಯುತ್ತಮ ಸಂತೋಷ ಅಂತ ಅನ್ನಿಸ್ತಾ ಇದೆ ನಮಗೆ.
ಇಷ್ಟು ಫೇಮಸ್ ಆಗಿದೆ, ಆದ್ರೂ ನೀವು ಇದೇ ಚಿಕ್ಕ ಅಂಗಡಿಯಲ್ಲಿ ಇರ್ಬೇಕು ಅಂತ ಆಸೆ, ಅದು ಯಾಕೆ ಅಂತ?
ಕಾರಣ, ನಾವು ಎಲ್ಲಿಂದ ಎಲ್ಲಿ ಬೇಕಾದರೂ ಏನು ಮಾಡ್ಬೇಕಾದ್ರೂ ಮಾಡುವ ಶಕ್ತಿ ಇದ್ದರೂ ನನ್ನ ನೆಲೆ, ನನ್ನ ಊರು, ಇಲ್ಲಿಂದ ನಾನು ಹೋಗಲು ಇಷ್ಟಪಡುವುದಿಲ್ಲ. ಎಷ್ಟೇ ತೃಪ್ತಿ ಇದ್ದರೂ ನಾವು ಒಂದು ಬೌಂಡ್ರಿ ಅಂತ ಹೇಳ್ತೀವಿ, ಒಂದು ಚೌಕಟ್ಟು ಅಂತ, ಆ ಚೌಕಟ್ಟಿನೊಳಗೆ ಇರಲು ಇಷ್ಟಪಡುತ್ತೇವೆ. ಆದ್ದರಿಂದ ನಮಗೆ ಇಲ್ಲೇ ಇದ್ದು ಎಲ್ಲರಿಗೂ ಹೀಗೆ ನಾವು ಸಂತೋಷ ಪಡಿಸಿಕೊಂಡು ಹೋಗ್ಬೋದು. ನಾವು ಹೇಳೋ ಪ್ರಕಾರ ಹೇಳಿದರೆ, ಈಗ ಮಹಾರಾಜರ ಅರಮನೆ ಅಂತ ಕಟ್ಟಿದ್ದಾರೆ. ಯಾವ ದೇಶದಲ್ಲೂ ಈ ಅರಮನೆಯನ್ನು ಕಟ್ಟಿಲ್ಲ. ಕಾರಣ, ಯಾರೇ ಬಂದರೂ ಈ ಅರಮನೆ ನೋಡಲು ಇಲ್ಲಿ ಬರಲೇಬೇಕು. ಬಂದಾಗ ನಮ್ಮ ಸಿಹಿಯನ್ನು ಸವಿದು ಸಂತೋಷಪಟ್ಟು ಮೈಸೂರಿನಲ್ಲಿ ಅವರ ಇಷ್ಟವನ್ನು ಪೂರೈಸಿಕೊಂಡು ಹೋಗುತ್ತಾರೆ ಎಂದು ನಂಬಿಕೆ ಇಟ್ಟಿದ್ದೇನೆ.
Mysore ಅರಮನೆಯಲ್ಲೇ Mysore Pak ಹುಟ್ಟಿದ್ದು. Mysore ರಾಜರು ಇವಾಗ Mysore Pak ತರ್ಸ್ಕೊಳ್ತಾ ಇದಾರ ಅಥವಾ ಇಲ್ಲೇ ಬಂದಾಗ ತಗೊಳ್ತಾರ?
ನಮ್ಮ ಜೀವನದಲ್ಲಿ ಇನ್ನೂ ಒಂದು ಹೇಳಬೇಕಂತ ವಿಶೇಷ ವಿಷಯ ಅಂದರೆ, ಈಗಿನ ಮಹಾರಾಜರು ಮೈಸೂರಿಗೆ ಈ ದಿನ ರಾಜ್ಯಸಭಾ ಪಾರ್ಲಿಮೆಂಟಲ್ಲಿ ಮೆಂಬರ್ ಆಗಿ ಅವರು ಸೆಲೆಕ್ಟ್ ಆಗಿದ್ದಾರೆ. ಆದರೂ ನಮ್ಮ ಅಂಗಡಿಗೆ ಬಂದು ಅವರು ತೆಗೆದುಕೊಂಡು ಹೋದರೆ ಅವರು ಎಲ್ಲಿಂದ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ತರಿಸಿಕೊಳ್ಳಬಹುದು. ಆದರೂ ಆ ಪ್ರೀತಿ ವಿಶ್ವಾಸವನ್ನು ನಮ್ಮ ಮೇಲೆ ಅವರು ಇಟ್ಟು ಅದೇ ರೀತಿಯಲ್ಲಿ ಬಂದು ನಮ್ಮ ಅಂಗಡಿಯಲ್ಲಿ ಸಿಹಿಯನ್ನು ಸವಿದು ಹಾಗೂ ತೆಗೆದುಕೊಂಡು ಹೋಗಿದ್ದಾರೆ.
ಲಾಸ್ಟ್ ಟೈಮ್ ಯಾವಾಗ ಬಂದಿದ್ರು ಸರ್ ಯದುವೀರ್ ಸರ್?
ಈಗ ರೀಸೆಂಟ್ ಆಗಿ ಯದುವೀರವರು ಬಂದು ಸುಮಾರು ಒಂದು 6 ತಿಂಗಳಾಗಿರ್ಬೋದು. ಈಗ ರೀಸೆಂಟ್ ಮಾರ್ಕೆಟ್ ಬಂದಾಗ ಬಂದು ಹೋಗಿದ್ದರು.
ಅವರೇ ಬಂದಿದ್ರಾ ಸ್ವತಃ?
ಅವರೇ ಬಂದಿದ್ದರು. ಅದು ನಮ್ಮ ಪುಣ್ಯ ಅಂತ ಹೇಳಬಹುದು. ಯಾವ ಮಹಾರಾಜರು ಎಲ್ಲಿ ಬೇಕಾದ್ರೂ ತರಿಸಿಕೊಳ್ಬೋದು, ಆದರೂ ನಮ್ಮ ಅಂಗಡಿಗೆ ಬಂದು ಹೋಗೋದು ನಿಜವಾಗ್ಲೂ ಅವರ ಪುಣ್ಯ ಮತ್ತೆ ಅವರ ತಂದೆ ಮುತ್ತಾತನವರ ಆಶೀರ್ವಾದದಿಂದಲೂ ನಾವು ಹಾಗೆ ನಡೆದುಕೊಂಡು ಹೋಗ್ತಾ ಇದ್ದೇವೆ.
ಗುರು ಸ್ವೀಟ್ ಅಂದರೆ ಒಳ್ಳೇದು ಮಾಡಿಕೊಡ್ತಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ. ನಾವು ಚಾಮರಾಜನಗರ ಆದರೂ ಇಲ್ಲೇ ತಗೊಳ್ಳೋದು ಸ್ವೀಟ್ನೀಗ, ಸರಿಯಾ? ಬೇರೆ ಕಡೆ ದುಡ್ಡು ಮಡಿಕ ಅಮೌಂಟ್ ಮಡಿಕತ್ತೀನಿ ಅಂದರೆ ಒಳ್ಳೆತನ ಇದೆ, ಸ್ವೀಟ್ ಚೆನ್ನಾಗಿ ಮಾಡ್ತಾರೆ. ಹಾಂ, ಸರಿಯಾ? ಸರಿ ಮೇಡಮ್ ಅವರೇ, ಅದರಲ್ಲಿ ಎರಡು ಮಾತಿಲ್ಲ, ಮೋಸ ಗೀಸ ಏನಿಲ್ಲ, ಚೆನ್ನಾಗಿ ಸ್ವೀಟ್ ಚೆನ್ನಾಗಿರ್ತಾರೆ, ಕಲಬೆರಕೆ ಇಲ್ಲ, 100% ಸೂಪರ್.
ಎಷ್ಟು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದೀರಾ ಅಂಗಡಿಗೆ?
ನನಗೆ ನನ್ನ ವಯಸ್ಸು ಕೇಳ್ಬೇಕಲ್ವಾ? ನನ್ನ ಡೇಟ್ ಆಫ್ ಬರ್ತು 3/12/66. ಆದರೆ ನೀವು ಎಕ್ಸ್ಪೆಕ್ಟ್ ಮಾಡ್ಕೋಬೇಕಲ್ವಾ? Mysore ಅಂದರೆ ನಾವು ಇಲ್ಲೇ ಇರೋದು, ಚಾಮರಾಜನಗರ ಆದರೂ ಇಲ್ಲೇ ತಗೊಳ್ಳೋದು ಸ್ವೀಟ್ನೀಗ, ಬೇರೆ ಕಡೆ ತಗೊಳ್ಳಲ್ಲ. ಆ ಕಡೆ ಬಂದರೂ ರಸಬಾಳೆ ತಗೊಂಡು ಈಗ ನಂಜನಗೂಡು ರಸಬಾಳೆ ಬೇರೆ ಕಡೆ ಹೋಗಲ್ಲ, ಮಾರ್ಕೆಟ್ಗೆ ಹೋಗ್ಬೇಕು. ಇಲ್ಲಿ ಕಮ್ಮಿ ಮಾಡ್ತಾರೆ ತೂಕನೀಗ. ಇಲ್ಲಿ ಬಂದರೆ ಪ್ರಾಮಾಣಿಕವಾಗಿ ಮಾಡ್ತಾರೆ. ಗುರು ಸ್ವೀಟ್ಲಿ ನನ್ನ ಮಕ್ಕಳು ಹೇಳಿದ್ರು, ಏನೋ ಈಗ ಅಪ್ಪ ಇದು ತಗೊಂಬಂದಿದ್ರು ಏನು ಹೇಳಿ
Guru Sweets.
ಅದು ಸೋಪು ಪುಡಿ ತಕೊಂಬನ್ನಿ ಅಂದರು ನನ್ನ ಮಕ್ಕಳು. ಅದು ತಕೊಂಡು ಹೋಗಕ್ಕೆ ತಾಕತ್ತೀವಿ. ಅದು ಏನು ನಂಬರ್ 1 ಚಾಮರಾಜ Mysore ಲ್ಲಿ ಗುರು ಸ್ವೀಟ್ ಅಂದರೆ ಸೂಪರ್ ಫೈನ್.
ನೋಡಿದ್ರಲ್ಲ ವೀಕ್ಷಕರೇ, Mysore Pak ಬಗ್ಗೆ ಏನೇನೆಲ್ಲ ವಿಶೇಷತೆಗಳನ್ನ ಹೇಳಿದ್ರು. ಸ್ವತಃ ಯದುವೀರ್ ಅವರೇ ನಮ್ಮ ಅಂಗಡಿಯಲ್ಲಿ ಬಂದು Mysore ಪಾಕನ್ನ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ.